ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನನೇ ಆಗಿತ್ತು ನಾನು ಅಡುಗೆ ಮಾಡೋ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡಿ. ಹಾಗಾಗಿ ಇವತ್ತು ಮಶ್ರೂಮ್ ಗ್ರೇವಿ ಮಾಡ್ತಾಯಿದ್ದೆ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೆ. ಹಾಗಾಗಿ ಶೂಟ್ ಮಾಡಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇದು ಬೆಳಗಿನ ಚಪಾತಿಗಾಗಿರ್ಬೋದು, ದೋಸೆಗಾಗಿರ್ಬೋದು ಅಥವಾ ಗೀ ರೈಸ್ಗೂ ಕೂಡ ತುಂಬ ಚೆನ್ನಾಗಿರುವಂತಹ ರೆಸಿಪಿ. ಸಿಂಪಲಾಗಿ ಮಾಡುವಂಥದ್ದು, ಇಷ್ಟೇ ಬೇಕಾಗಿರೋದು. ನಾನಿಲ್ಲಿ ಕೊಬ್ಬರಿ ಮತ್ತು ಸ್ವಲ್ಪ ಗೋಡಂಬಿನ ನಾನು ನೆನೆಸಿಟ್ಕೊಂಡಿದ್ದೆ, ಅದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇರೆ ಏನೂ ಹಾಕ್ತಾ ಇಲ್ಲ ನಾನು. ಹಾಗಾಗಿ ಇದನ್ನ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಟೊಮೊಟೊ ಕೂಡ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಸೋಂಪು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇಷ್ಟನ್ನೇ ಹಾಕ್ತಾ ಇರೋದು. ನೋಡಿ, ಇವಾಗ ನಾನು ಪೇಸ್ಟ್ ಆಗಿದೆ. ಇವಾಗ ನಾನು ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸೋಂಪು, ಚಕ್ಕೆನ ಹಾಕ್ಕೊಳ್ಳಿ. ಫ್ಲೇವರ್ ಚೆನ್ನಾಗಿರುತ್ತೆ. ಸೋಂಪುದು ಫ್ಲೇವರ್ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಒಂದೇ ಒಂದು ಒಣಮೆಣ್ಸಿನ್ಕಾಯಿನೂ ಕೂಡ ಯೂಸ್ ಮಾಡಿದ್ದೀನಿ. ನಾನಿಲ್ಲಿ ಅಚ್ಕಾರದ ಪುಡಿನೂ ಕೂಡ ಯೂಸ್ ಮಾಡೋದಿದೆ. ಅದಕ್ಕೆ ಇಲ್ಲಿ ನಾನು ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ನಾನು ಇತ್ತೀಚೆಗೆ ಸ್ವಲ್ಪ ಚಾಪರ್ನ ಯೂಸ್ ಮಾಡ್ತಾಯಿದ್ದೀನಿ ಈರುಳ್ಳಿ ಟೊಮೊಟೊಗೆ. ಹಾಗಾಗಿ ಇಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ವಿ. ನಿಮ್ಗೆ ಹೇಗೆ ಅನಿಸುತ್ತೋ ಹಾಗೆ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಕೂಡ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಇದು ಆಗಿದೆ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪೌಡರು ಮತ್ತು ಅರಿಶಿನ ಪೌಡರು ಇಷ್ಟನ್ನು ಹಾಕಿ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಅಷ್ಟೇ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಸ್ವಲ್ಪ ಕಲರೆಲ್ಲ ಚೇಂಜ್ ಆಗುತ್ತಲ್ಲ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಕೊಬ್ಬರಿ ಮತ್ತು ಗೋಡಂಬಿನ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ನೀರು ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಯಾಕಂದರೆ ಮಶ್ರೂಮಲ್ಲಿ ನೀರು ಬಿಟ್ಕೊಳ್ಳೋದ್ರಿಂದ ಸಾಂಬಾರು ಥರ ಆಗಿಬಿಡುತ್ತೆ. ಹಾಗಾಗಿ ನೀವು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದನ್ನು ನೀಟಾಗಿ ನಿಮ್ಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ, ನೀರು ಜಾಸ್ತಿ ಬೇಡ ಅಂತಲೇ ಹೇಳ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಇದನ್ನು ಕುದಿಸ್ಕೊತಾ ಇದ್ದೀನಿ. ಇದು ಗೀ ರೈಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ಚಪಾತಿನ ಮಾಡ್ತಾಯಿದ್ದೀನಿ. ಗೀ ರೈಸ್ಗೆ ಒಂದ್ಸಲ ಟ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರುವಂಥ ಮಶ್ರೂಮು ನಾನು ಎರಡು ಭಾಗ ಮಾಡಿದ್ದೀನಿ ಒಂದು ಮಶ್ರೂಮ್ನ ಅಷ್ಟೇ. ಅಂದರೆ ಅದು ಸಿಂಕ್ ಆಗಿಬಿಡುತ್ತಲ್ವ, ಹಾಗಾಗಿ ತುಂಬ ಸಣ್ಣ ಆಗಿಬಿಡುತ್ತೆ ನಾಲ್ಕು ಭಾಗ ಮಾಡಿದ್ರೆ ಅಂತೇಳಿ ನಾನಿಲ್ಲಿ ಎರಡೇ ಎರಡು ಭಾಗ ಮಾಡಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ. ಇನ್ನೇನು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಮಸಾಲೆ ಆಲ್ರೆಡಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿ ಅದಕ್ಕೂ ಮುಂಚೆನೇ ಬೇಯಿಸ್ಕೊಂಡಿರೋದ್ರಿಂದ ಸ್ವಲ್ಪ ಮಶ್ರೂಮ್ ಬೆಂದರೆ ಸಾಕು ಅಷ್ಟೇ. ಇವಾಗ ಇದಕ್ಕೆ ನಾನು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಮಶ್ರೂಮ್ ಗ್ರೇವಿ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಎಲ್ಲರಿಗೂ ಮಶ್ರೂಮ್ ಇಷ್ಟ. ನಿಮ್ಮ ಮನೇಲಿ ಯಾರ್ಯಾರಿಗೆ ಮಶ್ರೂಮ್ ಇಷ್ಟ, ನೀವು ಮಶ್ರೂಮ್ನ ಆವಾಗವಾಗ ಯೂಸ್ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಾಗಿತ್ತು. ಇದ್ರ ಜೊತೆಗೆ ನಾನಿವತ್ತು ಚಪಾತಿ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ಕೂಲಿಗೆ ಗೀ ರೈಸ್ ಬೇಡ ಅಂತಂದ್ಲು ಶ್ರಾವಣ್ಯ. ನನಗಂತೂ ಇದು ಪರ್ಸ್ನಲಿ ಗೀ ರೈಸ್ಗೆ ತುಂಬ ಇಷ್ಟ. ನಾನು ಆಲ್ರೆಡಿ ಒಂದ್ಸಲ ಗೀ ರೈಸ್ಗೆ ಅಂತ ಮಾಡಿದ್ದೆ, ಹಾಗಾಗಿ ಇವತ್ತು ಚಪಾತಿಗೂ ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆ ಚಪಾತಿ ಕೂಡ ರೆಡಿ ಆಗ್ತಿದೆ. ಅಷ್ಟರಲ್ಲಿ ಶ್ರಾವಣ್ಯನೂ ಕೂಡ ಅವಳಿಗೆ ಸ್ವಲ್ಪ ಬಾಕ್ಸಿಗೆಲ್ಲ ಹಾಕೊತಿದ್ದಾಳೆ. ನನ್ನ ಮಗಳು ಇತ್ತೀಚೆಗೆ ಏನೂ ಕೆಲಸ ಮಾಡೋದಿಲ್ಲ, ಬರೀ ಈ ಥರದೊಂದು ಬಾಕ್ಸ್ಗೆ ಹಾಕ್ಕೊಳ್ಳೋದಷ್ಟೇ. ನಮ್ಮ ಮೆಂಟಾಲಿಟಿ ಏನಂದರೆ ಅಯ್ಯೋ ಮಾಡ್ಕೊತಾಳೆ ಮಾಡ್ತಾಳೆ ಅನ್ನೋ ಥರ ಇರುತ್ತೆ ಅಲ್ವಾ. ಹಾಗಾಗಿ ಸ್ವಲ್ಪ ಕೆಲಸ ಕಲಿಸ್ಬೇಕು ಅಂತಲೂ ಇರುತ್ತೆ. ಅವಳಿಗೆ ಸ್ವಲ್ಪ ಸ್ಕೂಲ್ ಟೈಮಿಂಗ್ಸು ಅಡ್ಜಸ್ಟ್ ಆಗೋದಿಲ್ಲ, ಅದೊಂದು ಬೇಜಾರು. ಹಿಂಗೇನಾದರೂ ನಮಗೆ ಹುಷಾರಿಲ್ಲ ಅಂತಂದಾಗ ಏನಂದ್ರೆ ಏನು ಕೆಲಸ ಮಾಡಲ್ವಲ್ಲ, ಆವಾಗ ಅನಿಸ್ತಾ ಇರುತ್ತೆ ಮಕ್ಳಿಗೂ ಕೆಲಸ ಕಲಿಸ್ಬೇಕು, ಹೆಣ್ಣಾಗಲಿ ಗಂಡಾಗಲಿ ಕೆಲಸನ ಕಲಿಸ್ಲೇಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆವಾಗ ನಮಗೇನಾದರೂ ಒಂಚೂರು ಹುಷಾರಿಲ್ಲ ಅಂತಂದರೆ ಹೋಟ್ಲಿಂದನೇ ತಂದು ತಿನ್ನಬೇಕು, ಎಲ್ಲ ಮಾಡಬೇಕು. ಒಂದು ಸ್ವಲ್ಪ ಮಕ್ಕಳು ಕಲ್ತಿದ್ರೆ ಅವರೇ ಮಾಡ್ತಾರಲ್ಲ ಅಂತಲೂ ಅನಿಸುತ್ತೆ, ಅಯ್ಯೋ ಮುಂದೆ ಮಾಡೋದಿದ್ದೇ ಇರುತ್ತೆ, ಇವಾಗ ಆರಾಮಾಗಿರಲಿ ಅಂತಲೂ ಅನಿಸುತ್ತೆ. ನಂತರ ನಿಮಗೂ ಕೂಡ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಅದನ್ನೇ ಹೇಳ್ತಾ ಇದ್ದೆ ನಾನು ಇಲ್ಲಿ ಶ್ರಾವಣ್ಯಂಗೆ, ನೀನು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಕೆಲಸ ಮಾಡಿಕೊಡ್ಬೇಕು ಚಿನ್ನು ಅಂತ. ಇತ್ತೀಚೆಗೆ ಮೊದಲು ಮಾಡ್ತಿದ್ಲು ಒಂದು ವರ್ಷ, ಇತ್ತೀಚೆಗಂತೂ ನಾನೇ ಎಕ್ಸಾಮ್ ಇರುತ್ತೆ ಟೆಸ್ಟ್ ಇರುತ್ತೆ ಅಂತೇಳಿ ಸುಮ್ಮನಾಗ್ಬಿಟ್ಟಿದ್ದೀನಿ, ಅದು ಬಿಟ್ಟೇ ಬಿಟ್ಟಿದ್ದಾಳೆ ಇವಾಗ. ಅಷ್ಟರಲ್ಲಿ ಶ್ರಾವಣಿನ ಸ್ಕೂಲಿಗೆ ಬಿಟ್ಟು ಬಂದು ನಾನು ಮತ್ತು ಪಕ್ಕದ ಮನೆ ನನ್ನ ಫ್ರೆಂಡ್ ಶ್ರುತಿ ಇಬ್ಬರೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತೇಳಿ ಎಲ್ಲ ರೆಡಿ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಶ್ರುತಿ ಇಬ್ಬರು ಬೈಕಲ್ಲಿ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನಿನ್ನೇನೋ ನವರಾತ್ರಿ ಸ್ಟಾರ್ಟ್ ಆಗಿಬಿಡುತ್ತಲ್ವ, ಹಾಗಾಗಿ ಚಾಮುಂಡಿ ಬೆಟ್ಟ ಫುಲ್ ರಶ್ ಆಗಿಬಿಡುತ್ತೆ, ಹಾಗಾಗಿ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ. ನಾವು ಹೋಗೋದು ಇಲ್ಲಿ ಈ ಕಡೆ ಸೈಡು RMC ಇದೆಯಲ್ಲ ಮೈಸೂರು ಸೈಡಿಂದ, ಅಲ್ಲಿ ಜರಿಗಳು ಸ್ಟಾರ್ಟ್ ಆಗುತ್ತೆ. ಮಳೆ ಜಾಸ್ತಿ ಹೋದಾಗ ತುಂಬ ಜರಿಗಳು ಬರ್ತಾ ಇರುತ್ತೆ. ನನಗಂತೂ ಈ ರೋಡಲ್ಲಿ ಸಖತ್ ಖುಷಿ ಅದೇನೆ. ಅಂದರೆ ಈ ರೋಡಲ್ಲಿ ಸ್ವಲ್ಪ ವೆಹಿಕಲ್ಗಳು ಕಡಿಮೆ ಅನ್ನೋದನ್ಬಿಟ್ರೆ ಆರಾಮಾಗಿ ಹೋಗಿ ಬರ್ಬೋದು. ನನಗೆ ಒಂದು ತಿಂಗ್ಳಿಗೆ ಒಂದ್ಸಲನಾದರೂ ಚಾಮುಂಡಿ ಬೆಟ್ಟಕ್ಕೆ ಹೋಗಲೇಬೇಕು. ಏನೋ ಒಂಥರ ಅದು ಹೋಗ್ಲಿಲ್ಲ ಅಂದರೆ ಮೈಂಡಲ್ಲಿ ಹೇಳ್ತಾ ಇರುತ್ತೆ, ಓ ಚಾಮುಂಡಿ ಬೆಟ್ಟಕ್ಕೆ ಹೋಗಿಲ್ಲ ಹೋಗಿಲ್ಲ ಅಂತ. ಹಾಗಾಗಿ ನಾವು ಹೋಗೋಷ್ಟರಲ್ಲಿ ಒಂದು 10 ಗಂಟೆ ಆಗಿತ್ತು, ಸ್ವಲ್ಪ ರಶ್ ಇತ್ತು ಅಂತೇಳಿ ನಾವು ದೇವಸ್ಥಾನದ ಬ್ಯಾಕಲ್ಲಿ 30 ರೂಪಾಯಿ ಟಿಕೆಟ್ ಸಿಗುತ್ತೆ. 100 ರೂಪಾಯಿ ಟಿಕೆಟ್ಗಿಂತನೂ 30 ರೂಪಾಯಿ ಟಿಕೆಟ್ ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. 30 ರೂಪಾಯಿ ಟಿಕೆಟ್ ತೊಗೊಂಡು ಹೋಗಿ ದೇವ್ರ ದರ್ಶನ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಹಾಗೆ ಧರ್ಮ ದರ್ಶನವೂ ಕೂಡ ತುಂಬ ರಶ್ ಇತ್ತು. ನಾವು ಹೋಗಿದ್ದು ಶನಿವಾರ ದಿವಸ, ಹಾಗಾಗಿ ಸ್ವಲ್ಪ ರಶ್ ಇತ್ತು, ಯಾಕಂದರೆ ವೀಕೆಂಡ್ ಅಲ್ವಾ. ಹಾಗಾಗಿ ನಿನ್ನ ಮುಂದೆ ಸ್ವಲ್ಪ ಈಗ ನವರಾತ್ರಿ ದಸರಾ ಬರ್ತಿರೋದ್ರಿಂದ ಇನ್ನೂ ರಶ್ ಆಗಿಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಬೇಗನೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ದರ್ಶನ ಆದಮೇಲೆ ನಾನು ಎನಿ ಟೈಮ್ ಯಾವಾಗಾದರೂ ಹೋದ್ರೂ ಈ ಥರ ದೇವಸ್ಥಾನದ ಮುಂದೆ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಹೊತ್ತು ಕೂತು ಆ ದೇವ್ರನ್ನ ಧ್ಯಾನ ಮಾಡಿ ನಾನು ಬರ್ತೀನಿ. ಅದರಲ್ಲೂ ನಾನು ಒಬ್ಬಳೇ ಹೋದರೆ ಇನ್ನೂ ಜಾಸ್ತಿ ಹೊತ್ತೇ ಕೂತಿರ್ತೀನಿ. ಯಾರಾದರೂ ಜೊತೇಲಿದ್ದರೆ ಸ್ವಲ್ಪ ಹೊತ್ತು ಕೂತಿದ್ದು ವಾಪಸ್ ಬರ್ತೀನಿ. ಹಾಗೆ ಬರ್ತಾ ತಾನೇ ಫ್ರೆಶ್ಶಾಗೆ ಚುರುಮುರಿ ಕೂಡ ಮಾಡ್ತಾಯಿದ್ರು. ನಾನು ಶ್ರುತಿ ಇಬ್ಬರು ಚುರುಮುರಿ ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ಕೊಂಡು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ನಮಗಂತೂ. ಹಿಂಗೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದರೆ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. 10 ಗಂಟೆ ಮೇಲಾದರೆ ಸ್ವಲ್ಪ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಜಾಸ್ತಿ ರಶ್ಶೇ ಆಗುತ್ತೆ. ಏನಿದ್ರೂ 9 ಗಂಟೆ ಒಳಗಡೆನೇ ಹೋದರೆ ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಆದಮೇಲೆ ತುಂಬ ದಿನ ಆದಮೇಲೆ ನನ್ನ ಫ್ರೆಂಡ್ ಬಂದಿದ್ದಾಳೆ. ಆ್ಯಕ್ಚುಲಿ ಇವಳ ಹೆಸರು ರಾಜೇಶ್ವರಿ. ನಾನು ಅಲ್ಲೇ ಒಂದು 2-3 ಬ್ಲಾಗಲ್ಲಿ ಇವಳನ್ನ ತೋರಿಸಿದ್ದೀನಿ. ಇವಳ ಹೆಸರು ರಾಜೇಶ್ವರಿ, ನಾನು ರಾಜೇಶ್ವರಿ. ಬಟ್ ಡಿಫ್ರೆಂಟ್ ಅಂದರೆ ಅವಳು ವೆಜ್ಜು, ನಾನು ನಾನ್ ವೆಜ್ಜು. ಹಾಗಾಗಿ ನನಗೆ ಗಾರ್ಮೆಂಟ್ಸಲ್ಲಿ ಅಂದರೆ ಮೈಸೂರಿಗೆ ಬಂದು ನಾನು 11 ವರ್ಷ ಆಗ್ತೈತೆ. ಅದರಲ್ಲಿ ಇವಳು ಒಂಥರ ಫಸ್ಟ್ ಫ್ರೆಂಡ್ ಮೈಸೂರಿಗೆ ಬಂದಮೇಲೆ ಅಂತಲೇ ಹೇಳ್ಬೋದು. ನಾನು ಅವಳು ಒಟ್ಟಿಗೆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿದ್ದಾಗ ಫ್ರೆಂಡ್ ಆಗಿದ್ದು. ತುಂಬ ಜನ ಪರಿಚಯ ಆಗ್ತಾರೆ, ಬಟ್ ಪರಿಚಯ ಆದವರೆಲ್ಲ ಲಾಂಗ್ ಟೈಮ್ ರಿಲೇಷನ್ಶಿಪ್ಪಲ್ಲಿ ಉಳಿಸ್ಕೊಳ್ಳೋಕ್ಕಾಗಲ್ಲ. ಅದರಲ್ಲಿ ರಾಜೇಶ್ವರಿ ಒಬ್ಬಳು ಉಳಿದಿದ್ದಾಳೆ, ಬಟ್ ಅದ್ರ ಜೊತೆಗೆ ಇನ್ನೊಂದಿಬ್ಬರು ಇದ್ದಾರೆ ಅಷ್ಟೇ, ತುಂಬ ಜನ ಏನಿಲ್ಲ. ಅಷ್ಟರಲ್ಲಿ ನಾನು ಶ್ರುತಿಗೂ ಕೂಡ ಪರಿಚಯ ಮಾಡಿಸ್ದೆ ನನ್ನ ಫ್ರೆಂಡ. ಮೂರು ಜನನೂ ಪಾನಿಪುರಿ ತಿನ್ನೋಣ ಅಂತೇಳಿ ಹೊರಗಡೆ ಬಂದಿದ್ದೀವಿ. ಏನೋ ಒಂಥರ ಕ್ವಾಲಿಟಿ ಟೈಮ್ ಚೆನ್ನಾಗಿತ್ತು ಇವತ್ತು ಅಂತಲೇ ಹೇಳ್ಬೋದು. ಶ್ರುತಿ ಜೊತೆ ಇವತ್ತೇ ದೇವಸ್ಥಾನಕ್ಕೂ ಕೂಡ ಹೋಗಿದ್ದೆ, ಮತ್ತು ರಾಜೇಶ್ವರಿ ಕೂಡ ಮೀಟ್ ಮಾಡಿ ಹಾಗೆ ಈ ಥರ ಪಾನಿಪುರಿ ತಿನ್ನೋದು ಅದೆಲ್ಲ ನನಗಂತೂ ತುಂಬಾ ಖುಷಿ ಆಗುತ್ತೆ. ಯಾವಾಗಲೂ ಮನೆ ಗಂಡನ ಜೊತೆ ಹೋಗೋದು ಇದ್ದೇ ಇರುತ್ತೆ. ಈ ಥರ ಒಂದೊಂದ್ಸಲ ಫ್ರೆಂಡ್ ಜೊತೆ ಹೋದ್ರೂ ಕೂಡ ಅದು ಒಂಥರ ಚೇಂಜಸ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀನು ನೆಕ್ಸ್ಟ್ ಡೇಗೆ ಶ್ರಾವಣಿನ ಬಿಟ್ಟು ನಾವು ಅವಳಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ಅವಳನ್ನ ಸ್ಕೂಲಿಗೆ ಬಿಡೋಕ್ಕೆ ನನ್ನ ಮೈದ ರಾಘು ತಮ್ಮ ಒಬ್ಬರಿದ್ದಾರೆ, ಅವ್ರಿಗೆ ಹೇಳ್ಬಿಟ್ಟು ನಾವು ಒಂದು 7:30 ಹಂಗೆ ಮೈಸೂರನ್ನ ಬಿಡ್ತಾ ಇದ್ದೀವಿ. ಸ್ವಲ್ಪ ಬೆಂಗಳೂರಲ್ಲಿ ಕೆಲಸ ಇತ್ತು, ಹಾಗಾಗಿ ಹೊರಟಿದ್ದೀವಿ. ಬೆಂಗಳೂರು ಮತ್ತು ಚನ್ನಪಟ್ಟಣ ರಾಮನಗರ ಮಧ್ಯೆ ಬರುತ್ತಲ್ಲ ಕೆಂಗಲ್ಲು, ಅಲ್ಲಿಗೂ ಕೂಡ ಹೋಗಬೇಕಿತ್ತು, ಹಾಗಾಗಿ ಹೊರಟಿದ್ದೀವಿ. ನಾವು ಇವಾಗ ಮದ್ದೂರಿಗೆ ಹೋಗ್ಬಿಟ್ಟು ನಮ್ಮ ಅಕ್ಕನೂ ಕೂಡ ಪಿಕ್ ಮಾಡ್ಕೊಂಡು ಹೋಗಬೇಕು. ನಮ್ಮ ಅಕ್ಕ ಕೂಡ ಮದ್ದೂರಿಗೆ ಬಂದಿರ್ತಾಳೆ. ಹಾಗೆ ಹೋಗ್ತಾ ತಿಂಡಿ ಅವ್ರು ತಿಂದಿರಲಿಲ್ಲ, ನಾನು ಮಾತ್ರ ಒಂದು ದೋಸೆ ತಿಂದಿದ್ದೆ. ಯಾಕಂದರೆ ಶ್ರಾವಣಿಗೆ ದೋಸೆ ಮಾಡಬೇಕಿತ್ತು, ಹಾಗಾಗಿ ನಾನು ತಿಂದಿದ್ದೆ. ಅದ್ರ ಜೊತೆಗೆ ನಾನು ಸ್ವಲ್ಪನೇ ಸ್ವಲ್ಪ ತಿನ್ಕೊಂಡು ಅವರು ಮೂರು ಜನನೂ ತಿಂಡಿ ತಿನ್ಕೊಂಡು ಈಗ ವಾಪಸ್ ಹೊರಡ್ತಾ ಇದ್ದೀವಿ ಬೆಂಗಳೂರಿಗೆ. ಬೆಂಗಳೂರು ಮುಗಿಸ್ಕೊಂಡು ನಾವು ಕೆಂಗಲ್ಗೆ ಬಂದಿದ್ದೀವಿ ಇವಾಗ. ಇದು kengal anjaneya swamy ಅಂತಲೂ ಕರೀತಾರೆ, ಐನ್ಗುಡಿ ಅಂತಲೂ ಕೂಡ ಕರೀತಾರೆ. ಇದು ಬಂದು ಚನ್ನಪಟ್ಟಣ ರಾಮನಗರ ಮಧ್ಯದಲ್ಲಿ ಸಿಗುತ್ತೆ. ಹಳೇ ಮೈಸೂರು ಬೆಂಗಳೂರು ರೋಡ್ ಇದೆಯಲ್ಲ, ಅಲ್ಲಿ ಸಿಗುವಂಥದ್ದು. ದೇವಸ್ಥಾನದಲ್ಲಿ ಇಲ್ಲಿ ಹರಕೆ ಮಾಡ್ಕೊಂಡಿರೋರು ನಾನ್ ವೆಜ್ ಕೂಡ ಮಾಡ್ತಾರೆ, ಮತ್ತು ಮದುವೆ ಕೂಡ ಮಾಡ್ತಾರೆ. ಇದರಲ್ಲಿ ಎರಡು ಥರನೂ ಮಾಡ್ತಾರೆ, ವೆಜ್ಜು ನಾನ್ ವೆಜ್ಜು. ಕೆಲವರು ಆಂಜನೇಯನ ದೇವಸ್ಥಾನ ಅಂತಂದರೆ ನಾನ್ ವೆಜ್ ಮಾಡಲ್ಲ ಅಂದ್ಕೊಂಡಿರ್ತಾರೆ. ಇಲ್ಲಿ ಐನಗುಡಿಲಿ ನಾನ್ ವೆಜ್ ಮಾಡ್ತಾರೆ. ಇನ್ನೊಂದು ಪದ್ಧತಿ ಏನಂದರೆ, ನಮ್ಮೂರಲ್ಲಿ, ನಮ್ಮ ಬೇರೆಯವ್ರು ಹೆಂಗೋ ಗೊತ್ತಿಲ್ಲ, ನಮ್ಮೂರಲ್ಲಿ ತಿರುಪತಿಗೆ ಹೋಗ್ತಾರಲ್ಲ, ತಿರುಪತಿಗೆ ಹೋಗಿ ಬಂದವರು ಡೈರೆಕ್ಟಾಗಿ ಮನೆಗೆ ಬರೋದಿಲ್ಲ. ಈ ಐನಗುಡಿಗೆ ಬಂದು ಇಲ್ಲಿ ನಾನ್ ವೆಜ್ ಮಾಡ್ಕೊಂಡು ತಿನ್ಕೊಂಡು ಆಮೇಲೆ ಮನೆಗೆ ಹೋಗುವಂಥದ್ದಿದೆ. ನಾವು ಹೋಗೋಷ್ಟರಲ್ಲಿ ಇವಳು ನಮ್ಮ ಅತ್ತೆ ಮಗಳು, ನಮ್ಮಪ್ಪ ಇದ್ದಾರಲ್ಲ ಅವ್ರ ತಂಗಿ ಮಗಳು, ಆಲ್ರೆಡಿ ತೋರಿಸಿರ್ತೀನಿ. ಅವಳ ಮಗಳು ಕೂಡ ಬಂದಿದ್ಲು. ಎಷ್ಟು ಕ್ಯೂಟಾಗಿ ರೆಡಿಯಾಗಿ ಬಂದಿದ್ದಾಳೆ. ನಾವು ಇವಳನ್ನ ಬೆಳ್ಳಿ ಅಂತ ಕಟ್ಕೊಂಡಿದ್ದೀವಿ. ಒಳ್ಳೆ ಟೋಪಿ ಹಾಕೊಂಡು ಸ್ಪೆಕ್ಸ್ ಹಾಕೊಂಡು ಹೀರೋಯಿನ್ ಥರ ಬಂದಿದ್ಯಾ ಅಂತ ರೇಗಿಸ್ಕೊಂಡು ಹಾಗೆಯೇ ದರ್ಶನ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಸಂಕ್ರಾಂತಿ ಹಬ್ಬದಲ್ಲಿ ಮೂರ್ತಿ ಮೇಲೆ ಬೆಳಕು ಬೀಳುತ್ತೆ. ಬಸವನಗುಡಿಲಿ ಒಂದಿದೆ ದೇವಸ್ಥಾನ, ಗವಿಗಂಗಾಧರ ದೇವಸ್ಥಾನಕ್ಕೆ ಯಾವ ಥರ ಬೆಳಕು ಬೀಳುತ್ತೆ ಅದೇ ಥರ ಇಲ್ಲೂ ಕೂಡ ಬೆಳಕು ಬೀಳುತ್ತೆ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಕಲ್ಯಾಣಿಲಿ ಹಾವು ಮತ್ತು ಆಮೆಗಳೆಲ್ಲ ಇದ್ವು, ಅವನ್ನು ಕೂಡ ನೋಡಿಕೊಂಡು ನಾವು ದರ್ಶನ ಮಾಡೋದಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ದೇವಸ್ಥಾನ. ನಾನು ಬೆಂಗಳೂರು ಮತ್ತು ನಮ್ಮೂರಿಂದ ಗಾರ್ಮೆಂಟ್ಸ್ಗೆ ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದೆ ಒಂದು 3 ವರ್ಷ. ಆವಾಗೂ ಅಷ್ಟೇ ಈ ದೇವಸ್ಥಾನಕ್ಕೆ ಅವಾಗವಾಗ ಬಂದು ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ಸು ಮೈಸೂರು ಕಡೆಗೆ ಹೊರಟಿದ್ದೀವಿ. ಹೋಗ್ಬೇಕಾದ್ರಂತೂ ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ನಾವು ಈ ರೋಡಲ್ಲಿ ಜರ್ನಿ ಮಾಡಿದ್ರೆ ಒಂದು ಕಡೆ ಬಿಸಿಲು, ಒಂದು ಕಡೆ ಮಳೆ, ಆ ಥರನೇ ಸಿಗ್ತೈತೆ. ಅದರಲ್ಲೂ ಈ ಸಲ ನೋಡಿ 2 ಕಿಲೋಮೀಟ್ರಿಗೆ ಎಷ್ಟು ಮಳೆ ಬಂತು ಅಂದರೆ ವೆಹಿಕಲಲ್ಲಿ ನಮಗೆ ಮುಂದೆಗಡೆ ರೋಡೇ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಮಳೆ ಬಂತು. ಎಷ್ಟು 2 ಕಿಲೋಮೀಟ್ರು ಅಷ್ಟೇ, 2 ಕಿಲೋಮೀಟ್ರು ಇಲ್ಲ 1.5 ಕಿಲೋಮೀಟ್ರಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂತು. ನೀನು ಸ್ವಲ್ಪ ದೂರ ಹೋದರೆ ಮಳೆನೇ ಇಲ್ಲ, ಬಿಸಿಲು ಇತ್ತು, ವೆದರ್ ಒಂಥರ ಚೇಂಜ್ ಆಗ್ತಾನೆ ಇತ್ತು. ಹಾಗಾಗಿ ನಾವಿವಾಗ ಮೈಸೂರು ಕಡೆಗೆ ಹೊರಟಿದ್ದೀವಿ. ನಿನ್ನ ಮೈಸೂರಿಗೆ ಬಂದ್ರಂತೂ ಎಲ್ಲ ಕಡೆ ಪೇಂಟಿಂಗ್ ಆಗಿರ್ಬೋದು ಅಥವಾ ಗಾರೆ ಕೆಲಸಗಳು, ರೋಡ್ ರಿಪೇರಿ ಕೆಲಸಗಳು ಮತ್ತು ಲೈಟಿಂಗ್ಸು ಈ ಥರದ್ದೆಲ್ಲ ಭರ್ಜರಿಯಾಗಿ ನಡೀತಿದೆ. ನೀನೇನೋ ದಸರಾ ಹತ್ರ ಬರ್ತಿದೆ. ಇದೇ ರೋಡಲ್ಲಿ ಜಂಬೂ ಸವಾರಿ ಬರೋದು. ಇದು ಬಂದು ಬನ್ನಿ ಮಂಟಪ ರೋಡು, ಅರಮನೆಯಿಂದ ಇಲ್ಲಿ ತನಕ, ಇಲ್ಲಿಗೆ ಡೆಡ್ ಎಂಡ್ ಆಗುವಂಥದ್ದು. ಹಾಗಾಗಿ ಇಲ್ಲೆಲ್ಲ ನಿನ್ನ ಸ್ವಲ್ಪ ಟೈಮ್ ಹೋದರೆ ಇಲ್ಲಿ ಆನೆಗಳು ಕೂಡ ಓಡಾಡುತ್ತೆ. ಹಾಗೆ ದಸರಾ ನೋಡೋದಕ್ಕೆ ನಾನು ಫಸ್ಟ್ ಟೈಮ್ ದಸರಾ ನೋಡಿದಾಗ ಇಲ್ಲಿ ಕುತ್ಕೊಂಡು ದಸರಾ ನೋಡಿದ್ದು. ಇಲ್ಲೇ ಜಾಸ್ತಿ ಜನ ಸೇರುವಂಥದ್ದು ದಸರಾ ನೋಡೋದಕ್ಕೆ. ಇಲ್ಲೆಲ್ಲ ಮೆಟ್ಲಿದೆಯಲ್ಲ, ಇಲ್ಲೆಲ್ಲ ಹಾಕ್ಕೊಂಡು ಕೂತಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ದಸರಾ ನೋಡಿದ್ದೀರಾ ಅಥವಾ ದಸರಾ ನೋಡಬೇಕು ಅಂದ್ಕೊಂಡಿದ್ದೀರಾ ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಂತೂ ಮೈಸೂರಲ್ಲಿ ಇದ್ಕೊಂಡು ಒಂದು 3 ಸಲ ದಸರಾ, 3 ಸಲನ 4 ಸಲ ದಸರಾ ನೋಡಿದ್ದೀನಿ ಅಷ್ಟೇ. ವರ್ಷ ವರ್ಷನೂ ನೋಡೋದಿಕ್ಕೆ ಆಗೋದಿಲ್ಲ, ಯಾಕಂದರೆ ತುಂಬ ರಶ್ ಇರುತ್ತಲ್ವ. ಹಾಗಾಗಿ ಯಾರೆಲ್ಲ ನೋಡಬೇಕು ಅಂದ್ಕೊಂಡಿದ್ದೀರಾ ಅವರು ಈ ವರ್ಷನಾದರೂ ಬಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ದಸರಾ ನೋಡೋದಕ್ಕೆ ಅದೊಂಥರ ಕ್ರೇಜ್ ಅಂತಲೇ ಹೇಳ್ಬೋದು. ಹಾಗೆಯೇ ಯುವ ದಸರಾ, ಯುವ ಸಂಭ್ರಮ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಯೂನಿವರ್ಸಿಟಿ ರೋಡ್ ಇದು. ಹಾಗಾಗಿ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಪೊಲೀಸ್ನವರೆಲ್ಲ ನಿಂತಿದ್ರು. ಯುವ ಸಂಭ್ರಮ ಬೇರೆ, ಯುವ ದಸರಾ ಬೇರೆ. ಯುವ ದಸರಾ ಬಂದು ನವರಾತ್ರಿ ಫಸ್ಟ್ ಡೇನೇ ಸ್ಟಾರ್ಟ್ ಆಗುತ್ತೆ. ಯುವ ಸಂಭ್ರಮ ಬಂದು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇದೆಲ್ಲ ಯುವ ಸಂಭ್ರಮ ಬಂದು ನಮ್ಮ ಮೈಸೂರಲ್ಲಿರುವಂಥ ಸ್ಕೂಲು ಕಾಲೇಜವರು ನಡ್ಸ್ಕೊಳ್ಳುವಂಥದ್ದು. ಯುವ ದಸರಾ ಬೇರೆ, ಅದಕ್ಕೆ ಫಿಲಮ್ ಆ್ಯಕ್ಟ್ರುಗಳೆಲ್ಲ ಬರ್ತಾರೆ, ಅದು ಒಂಥರ ಚೆನ್ನಾಗಿರುತ್ತೆ. ಅದು ನವರಾತ್ರಿ 9 ದಿನ ಇರುತ್ತೆ ಅಷ್ಟೇ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.